ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪ್ರತಿ ವರ್ಷ ಯುಗಾದಿ ಹಬ್ಬವನ್ನು ನಾವು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ತಿಥಿಯಂದು ಆಚರಣೆಯನ್ನು ಮಾಡ್ತೇವೆ. ಈ ವರ್ಷ ಪ್ರತಿಪದಾ ತಿಥಿಯು ಏಪ್ರಿಲ್ ಎಂಟರಂದು ಮಧ್ಯಾಹ್ನ ಮೂರು ಇಪ್ಪತ್ತರಿಂದ ಆರಂಭ ಆಗುತ್ತೆ ಮತ್ತು ಏಪ್ರಿಲ್ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಕ್ತಾಯ ಆಗುತ್ತೆ. ಸೊ ಆದ್ರಿಂದ ನಾವು ಸೂರ್ಯೋದಯದ ಒಂದು ಉದಯ ತಿಥಿಯ ಪ್ರಕಾರ ಏಪ್ರಿಲ್ ಒಂಬತ್ತರಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸೊ ಯುಗಾದಿ ಅಂದರೆ ಏನು ಅಂತ ತಿಳಿಯೋದಾದರೆ, ಈ ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ದಿನ ಬ್ರಹ್ಮದೇವರು ಈ ಇಡೀ ಸೃಷ್ಟಿಯನ್ನು ಅಂದರೆ ವಿಶ್ವವನ್ನು ಸೃಷ್ಟಿ ಮಾಡ್ತಾರೆ ಅಂತ ನಂಬಿಕೆ ಇದೆ. ಈ ದಿನ ಸೂರ್ಯನ ಕಿರಣಗಳು ಮೊದಲ ಬಾರಿಗೆ ಭೂಮಿ ಮೇಲೆ ಬಿದ್ದವು ಎಂದು ನಂಬಲಾಗಿದೆ. ಹೀಗಾಗಿ ಅದನ್ನು ನಾವು ಯುಗದ ಆದಿ ಅಂದರೆ ಯುಗಾದಿ ಅಥವಾ ಹೊಸ ವರ್ಷದ ಆರಂಭ ಅಂತ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಇದು ವಸಂತ ಋತುವನ್ನು ಸ್ವಾಗತ ಮಾಡೋದಕ್ಕೂ ಸಹ ಆಚರಿಸುವಂತಹ ಒಂದು ಹಬ್ಬ ಆಗಿದೆ. ಹಿಂದೂ ಪದ್ಧತಿಯಲ್ಲಿ ನಾವು ಸೂರ್ಯ ಚಂದ್ರರ ಚಲನೆಯನ್ನು ಅನುಸರಿಸಿ ಹಬ್ಬ ಹರಿದಿನವನ್ನು ಆಚರಣೆ ಮಾಡ್ತೇವೆ. ಚೈತ್ರ ಮತ್ತು ಮೇಷ ಇವೆರಡು ಆರಂಭದ ಮಾಸ ಮತ್ತು ರಾಶಿ ಆಗಿರೋದ್ರಿಂದ ಆ ದಿನದಂದು ಯುಗಾದಿಯನ್ನು ನಾವು ಆಚರಣೆ ಮಾಡ್ತೀವಿ. ಇನ್ನು ಯುಗಾದಿ ಹಬ್ಬಕ್ಕೆ ಯಾಕಿಷ್ಟು ಮಹತ್ವ ಅಂತ ತಿಳಿಯೋದಾದರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಷ್ಣುದೇವ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ತಿಥಿಯಂದು ಭೂಮಿ ಮೇಲೆ ತನ್ನ ಮತ್ಸ್ಯ ಅವತಾರವನ್ನು ತಾಳ್ತಾನೆ ಅಂತ ನಂಬಿಕೆ ಇದೆ. ಆದ್ರಿಂದ ಈ ದಿನ ಶ್ರೀಹರಿ ವಿಷ್ಣುವನ್ನ ಯಥಾವತ್ತಾಗಿ ನಾವು ಪೂಜೆಯನ್ನ ಮಾಡ್ತೀವಿ. ಇದರೊಂದಿಗೆ ಬ್ರಹ್ಮಾಂಡದ ಸೃಷ್ಟಿಕರ್ತ ಬ್ರಹ್ಮನನ್ನ ಸಹ ನಾವು ಪೂಜೆ ಮಾಡ್ತೀವಿ. ಇನ್ನು ನಾವು ಈ ಹಬ್ಬವನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅಂತ ನೋಡೋದಾದರೆ, ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ನಿತ್ಯಾದಿ ಕರ್ಮಗಳನ್ನು ಮುಗಿಸಿ ಮನೆಯ ಮುಖ್ಯ ಬಾಗಿಲಿಗೆ ಅಂದರೆ ಅಂಗಳದಲ್ಲಿ ನಾವು ಸ್ವಚ್ಛಗೊಳಿಸಿ ನೀರನ್ನು ಹಾಕಿ, ಸಾಧ್ಯ ಆದರೆ ದನದ ಸಗಣಿಯಿಂದ ಸಾರಿಸಿ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ಅದಾದ ನಂತರ ನಾವು ರಂಗೋಲಿಗೆ ಬಣ್ಣವನ್ನು ಸಹ ಸೇರಿಸಬೇಕು. ಇನ್ನು ಪೂಜಾ ಕೋಣೆ ಮನೆಯ ಮುಖ್ಯ ದ್ವಾರವನ್ನು ಅಶೋಕ ಎಲೆ ಅಥವಾ ಮಾವಿನ ಎಲೆಗಳಿಂದ ಹೂಗಳಿಂದ ಅಲಂಕಾರ ಮಾಡಬೇಕು. ಇದಾದ ನಂತರ ಮನೆಯವರೆಲ್ಲರೂ ಸೇರಿ ನಮ್ಮ ಇಷ್ಟ ದೈವವನ್ನು ಪೂಜೆಯನ್ನು ಮಾಡಬೇಕು. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಪ್ರತಿಯೊಬ್ಬರೂ ಪ್ರಸಾದವನ್ನು ತೆಗೆದುಕೊಳ್ಬೇಕು. ಶುಭಾಶಯಗಳನ್ನು ಕೋರಿ ಈ ಹೊಸ ವರ್ಷವನ್ನು ಸಂತೋಷದಿಂದ ಆರಂಭ ಮಾಡಬೇಕು. ಈ ದಿನ ಜನರು ಆದಷ್ಟು ದೇವಾಲಯಗಳಿಗೆ ಭೇಟಿ ನೀಡಿದರೆ ಒಳ್ಳೆಯದು. ಅಲ್ಲಿ ದೇವಾಲಯದ ಬ್ರಾಹ್ಮಣರು ಜಾತಕವನ್ನು ಸಹ ಓದ್ತಾ ಇರ್ತಾರೆ, ಪಂಚಾಂಗವನ್ನು ಸಹ ಹೇಳ್ತಾ ಇರ್ತಾರೆ.
ಅನೇಕ ಜನ ಈ ದಿನದಂದು ಹೊಸ ಬೆಳೆ ಮತ್ತು ಹೊಸ ವ್ಯವಹಾರದಂತಹ ಹೊಸ ಕೆಲಸಗಳನ್ನು ಸಹ ಪ್ರಾರಂಭ ಮಾಡ್ತಾರೆ. ಜೊತೆಗೆ ಮನೆಗಳನ್ನು ಮಾವಿನ ಎಲೆಗಳು ಮತ್ತು ಹೂವಿಗ ಹೂವುಗಳಿಂದ ಸಹ ಅಲಂಕಾರ ಮಾಡ್ತಾರೆ. ಮಾವಿನ ಎಲೆಗಳನ್ನು ಹಾಕಿದ್ರೆ ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶಿಸುವುದಿಲ್ಲ ಅಂತ ನಂಬಲಾಗಿದೆ. ಇನ್ನು ಯುಗಾದಿ ಹಬ್ಬಕ್ಕೆ ಮೇನ್ ಆಗಿ ಎಲ್ಲರೂ ತಯಾರಿಸೋದು ಬೇವು ಬೆಲ್ಲ. ಈ ಬೇವು ಬೆಲ್ಲವನ್ನು ಯಾಕೆ ತಯಾರು ಮಾಡಿ ಪ್ರತಿಯೊಬ್ಬರಿಗೂ ಯಾಕೆ ಹಂಚ್ತೀವಿ ಅಂತ ಹೇಳೋದಾದರೆ, ಯುಗಾದಿ ಹೊಸ ವರ್ಷದ ಮೊದಲ ದಿನವಾದ್ದರಿಂದ ಅಂದು ಬೇವು ಬೆಲ್ಲ ಹಂಚಿ ನಾವು ಸೇವಿಸ್ತೀವಿ. ಬೇವು ಬೆಲ್ಲ ಕಹಿ ಹಾಗೂ ಸಿಹಿಯ ಮಿಶ್ರಣ ಆಗಿದೆ. ಸಿಹಿ ಕಹಿಯನ್ನು ಹಂಚಿಕೊಳ್ಳಲು ನಾವು ಸೇವಿಸಿ ಇತರರಿಗೂ ಸಹ ಕೊಡುತ್ತೇವೆ. ಅದೇ ರೀತಿ ಜೀವನದಲ್ಲಿನ ಕಷ್ಟಗಳನ್ನು ಸುಖಗಳನ್ನು ಪರಸ್ಪರವಾಗಿ ಸಮನಾಗಿ ಹಂಚಿಕೊಳ್ಳುವ ಸಂಕೇತವೇ ಬೇವು ಬೆಲ್ಲ ಆಗಿದೆ. ಬೇವು ಕಹಿಯ ಸಂಕೇತ ಆದರೆ ಬೆಲ್ಲ ಸಿಹಿಯ ಸಂಕೇತ ಆಗಿದೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೇವಲ ಸಿಹಿಯೊಂದೇ ಅಂದರೆ ಸುಖವೇ ಮಾತ್ರ ಬರುವುದು ಅಂತ ಹೇಳೋದಿಲ್ಲ. ಆಗಾಗ್ಗೆ ಕಹಿಯ ಅಂದರೆ ಕಷ್ಟಗಳು ಸಹ ಬರ್ತಾ ಇರುತ್ತೆ. ಆಗ ನಾವು ಜೀವನದಲ್ಲಿ ನಿರಾಶೆ ಹೊಂದಬಾರ್ದು ಎನ್ನುವುದರ ಸೂಚಕವಾಗಿ ಎರಡನ್ನು ಅಂದರೆ ಬೇವು ಬೆಲ್ಲವನ್ನು ಸೇವಿಸ್ತೇವೆ ಮತ್ತು ಎಲ್ಲರಿಗೂ ಹಂಚಿಕೆ ಮಾಡ್ತೇವೆ. ಇವೆರಡು ಸುಖ ದುಃಖದ ಅರ್ಥ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಎರಡನ್ನೂ ನಮ್ಮ ಜೀವನದಲ್ಲಿ ಸಮನಾಗಿ ಸ್ವೀಕರಿಸಬೇಕು ಎಂಬುದೇ ಇದರ ಒಂದು ಅರ್ಥವಾಗಿದೆ. ಸ್ನೇಹಿತರೆ, ನಾವು ಯುಗಾದಿ ಹಬ್ಬವನ್ನು ಎಷ್ಟು ಸಂತೋಷದಿಂದ ಪ್ರಾರಂಭ ಮಾಡ್ತೀವೋ ಅಷ್ಟೇ ಸಂತೋಷ ಮುಂದಿನ ಯುಗಾದಿವರೆಗೂ ಇರುತ್ತೆ ಅಂತ ನಂಬಲಾಗಿದೆ. ಹೀಗಾಗಿ ಪ್ರತಿಯೊಬ್ಬರು ಯುಗಾದಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದ್ದರೆ, ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.